ಚುನಾವಣೆಯ ಸೋಲಿನ ಭಯದಿಂದ ದಕ್ಷಿಣ ಕನ್ನಡ ಜಿಲ್ಲೆಗೆ ಮೋದಿಯವರನ್ನ ಕರೆಸಿ ರೋಡ್ ಶೋ ಮಾಡಿಸಿದ್ದಾರೆ. ಇದೇ ಸಂದರ್ಭ ಇವರು ಒಂದು ಕಾಲನ್ನ ನಾರಾಯಣಗುರು ಸ್ವಾಮಿಯವರ ಪುತ್ಥಳಿಯ ಪೀಠದ ಸಮೀಪದಲ್ಲಿ ಇಟ್ಟು ಹಾರಾರ್ಪಣೆ ಮಾಡಿ ಗೌರವವನ್ನ ಸಲ್ಲಿಸಿದ್ದಾರೆ. ಇವರು ಉದ್ದೇಶಪೂರ್ವಕವಾಗಿಯೇ ಈ ಕೆಲಸ ಮಾಡಿದ್ದಾರೆ. ಇದೊಂದು ನಾಟಕೀಯ ಗೌರವ ಎಂದು ಕಾಂಗ್ರೆಸ್ ವಕ್ತಾರ ಅಮಲ ರಾಮಚಂದ್ರ ಅವರು ಪತ್ರಿಕಾಗೋಷ್ಠಿಯಲ್ಲಿ ಆರೋಪಿಸಿದ್ದಾರೆ. ದಕ್ಷಿಣ ಕನ್ನಡಕ್ಕೆ ನರೇಂದ್ರ ಮೋದಿ ಬಂದಾಗ ಸಭೆ ಮಾಡಿದ್ರೆ ಗೋಲ್ಡ್ ಪಿಂಚ್ ನಲ್ಲಿ ಕಾರ್ಯಕರ್ತರು ಸಂಖ್ಯೆ ಸಾಕಾಗುವುದಿಲ್ಲ ಎಂದು ಕಿರಿದಾದ ರಸ್ತೆಯಲ್ಲಿ ಜನ ತುಂಬಾ ಕಾಣುವಂತಹ ಸ್ಥಳದಲ್ಲಿ ರೋಡ್ ಶೋ ಮಾಡಿದ್ದಾರೆ. ಹಾಗೆ ರೋಡ್ ಶೋಗೆ ಮೊದಲು ಲೇಡಿ ಹಿಲ್ ನಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪುತ್ಥಳಿಯ ಸಮೀಪ ಹೋಗಿ ಅಲ್ಲಿ ಗೌರವ ನೀಡಿ ಮಾಲಾರ್ಪಣೆ ಮಾಡಿದ್ದಾರೆ. ಇವರು ಈ ಬಾರಿ ಮಾತ್ರ ಯಾಕೆ ನಾರಾಯಣ ಗುರುಗಳ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಕೊಡುವ ನಾಟಕವನ್ನ ಮಾಡಿದ್ದಾರೆ? ಈ ಹಿಂದೆ ಅವರು ಎಷ್ಟೋ ಸಲ ದಕ್ಷಿಣ ಕನ್ನಡಕ್ಕೆ ಬಂದಿದ್ದಾರೆ. ಆದ್ರೆ ಇಷ್ಟರ ತನಕ ಒಮ್ಮೆಯೂ ನಾರಾಯಣ ಗುರುಗಳ ನೆನಪಾಗದವರಿಗೆ ಚುನಾವಣೆಯ ಸಂದರ್ಭ ಯಾಕೆ ನೆನಪಾಗಿದೆ ಎಂದು ಪ್ರಶ್ನಿಸಿದ ಇವರು, ಬ್ರಹ್ಮಶ್ರೀ ನಾರಾಯಣ ಗುರುಗಳು ಸಮಾಜ ಸುಧಾರಕರು, ದಾರ್ಶನಿಕರು, ತತ್ವಜ್ಞಾನಿಗಳಾಗಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ನಿಂದ ಚುನಾವಣೆಗೆ ನಿಂತಿರುವ ಪದ್ಮರಾಜ ಆರ್ ಪೂಜಾರಿ ಅವರು ನಾರಾಯಣ ಗುರುಗಳ ಪರಮ ಭಕ್ತರು ಮತ್ತು ಅವರು ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನದ ಖಜಾಂಚಿಯಾಗಿ ಅನೇಕ ವರ್ಷಗಳಿಂದ ಸೇವೆಯನ್ನ ಸಲ್ಲಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರಧಾನಿ ಮೋದಿ ಅವರು ಕಾಂಗ್ರೆಸ್ ಅಭ್ಯರ್ಥಿಗೆ ಈ ಚುನಾವಣೆಯಲ್ಲಿ ಅತ್ಯಂತ ಅಪಾರ ಜನಬೆಂಬಲ ಕಂಡು ಅದನ್ನು ತಪ್ಪಿಸುವ ಉದ್ದೇಶದಿಂದಲೇ ನಾರಾಯಣ ಗುರುಗಳಿಗೆ ಗೌರವ ನೀಡುವ ನಾಟಕವನ್ನ ಮಾಡಿದ್ದಾರೆ ಎಂದರು. ಇದಲ್ಲದೆ 2022ನೇ ಇಸವಿಯಲ್ಲಿ ನಾರಾಯಣ ಗುರುಗಳ ಸ್ತಬ್ಧ ಚಿತ್ರವನ್ನ ಗಣರಾಜ್ಯೋತ್ಸವದಲ್ಲಿ ಪ್ರದರ್ಶನಕ್ಕೆ ಅವಕಾಶ ನೀಡಿಲ್ಲವಾದರೂ 2023ನೇ ಮತ್ತು 24ನೇ ಇಸವಿಯಲ್ಲಾದರೂ ಅವಕಾಶ ನೀಡಬಹುದಿತ್ತು. ಪಠ್ಯಪುಸ್ತಕದಿಂದಲೂ ನಾರಾಯಣ ಗುರುಗಳ ವಿಚಾರ ತೆಗೆದುಹಾಕಲಾಗಿತ್ತು. ಆಗ್ಲೂ ಅವರು ಅದರ ತಪ್ಪನ್ನ ಸರಿ ಮಾಡಿಕೊಂಡಿಲ್ಲ. ಇವತ್ತು ರೋಡ್ ಶೋ ಸಂದರ್ಭ ಒಂದು ಕಾಲನ್ನ ನಾರಾಯಣ ಗುರು ಸ್ವಾಮಿಯವರ ಪುತ್ಥಳಿಯ ಪೀಠದ ಸಮೀಪದಲ್ಲಿ ಇಟ್ಟು ಹಾರಾರ್ಪಣೆ ಮಾಡಿ ಗೌರವವನ್ನ ಸಲ್ಲಿಸಿದ್ದಾರೆ. ಇವರು ಉದ್ದೇಶಪೂರ್ವಕವಾಗಿಯೇ ಈ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಒಬ್ಬ ವ್ಯಕ್ತಿಯಿಂದ ಇಂತಹ ಕೃತ್ಯಗಳು ಯಾವಾಗ ನಡೆಯುತ್ತದೆ ಎಂದ್ರೆ, ಯಾರಿಗೆ ತಾನು ಮಾಡಿದ ಕೃತ್ಯದಲ್ಲಿ ಅಸಡ್ಡೆ ಇರುತ್ತದೆಯೋ ಮತ್ತು ಗೌರವ ಸ್ವೀಕರಿಸುವ ವ್ಯಕ್ತಿಯ ಮೇಲೆಗೆ ಗೌರವ ಕಡಿಮೆಯಾದಾಗ ಕಾಲು ಇಡ್ತಾರೆ. ಶ್ರದ್ಧೆ ಇರುತ್ತಿದ್ದರೆ ಹಾಗೆ ಮಾಡ್ತಿರ್ಲಿಲ್ಲ. ಇದು ಒಂದು ಕಡೆಯಿಂದ ಗುರುಗಳಿಗೆ ಗೌರವ ಕೊಟ್ಟಂತೆ ಆಗ್ಬೇಕು ಮತ್ತು ಓಟು ಪಡೆಯುವಂತಾಗಬೇಕೆಂಬ ನಾಟಕವನ್ನ ಮಾಡಿದ್ದಾರೆ ಎಂದು ಹೇಳಿದ್ರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹೇಶ್ ರೈ ಅಂಕೋತಿಮಾರ್, ಬ್ಲಾಕ್ ಕಾಂಗ್ರೆಸ್ ಕೋಶಾಧಿಕಾರಿ ವಲೇರಿಯನ್ ಡಿಸೋಜಾ, ಎಸ್ಸಿ ಘಟಕದ ಅಧ್ಯಕ್ಷ ಮುಖೇಶ್ ಕೆಮ್ಮಿಂಜೆ, ರಿಯಾಜ್ ಪೆರ್ಲಡ್ಕ ಇವರು ಉಪಸ್ಥಿತರಿದ್ದರು.
ಪ್ರಶ್ನೆ, ಪ್ರಧಾನಿ ಮೋದಿಯವರು ಈ ಬಾರಿ ಮಾತ್ರ ಯಾಕೆ ನಾರಾಯಣ ಗುರುಗಳ ಸಮೀಪಕ್ಕೆ ಹೋದರು? ಈ ಬಾರಿ ಮಾತ್ರ ಯಾಕೆ ಅವರಿಗೆ ಮಾಲಾರ್ಪಣೆಯನ್ನು ಮಾಡಿ ಗೌರವ ಕೊಡುವ ನಾಟಕವನ್ನು ಮಾಡಿದರು? ಪ್ರಧಾನಮಂತ್ರಿಯವರು ಇದಕ್ಕಿಂತ ಹಿಂದೆ ಎಷ್ಟೋ ಸಲ ದಕ್ಷಿಣ ಕನ್ನಡಕ್ಕೆ ಬಂದಿದ್ದಾರೆ, ಅನೇಕ ಚುನಾವಣಾ ರ್ಯಾಲಿಗಳಲ್ಲಿ ಅವರು ಪಾಲ್ಗೊಂಡಿದ್ದಾರೆ. ಇಷ್ಟರವರೆಗೆ ಒಮ್ಮೆಯೂ ನೆನಪಿಗೆ ಬಾರದಂತಹ ನಾರಾಯಣ ಗುರುಗಳು ಈ ವರ್ಷದ ಚುನಾವಣೆಯ ಈ ಸಂದರ್ಭದಲ್ಲಿಯೇ ಯಾಕೆ ಪ್ರಧಾನಮಂತ್ರಿಗಳಿಗೆ ಅವರ ನೆನಪಾಯಿತು, ಯಾಕೆ ಅವರ ಹತ್ರ ಹೋದರು ಅನ್ನುವುದು ಅತ್ಯಂತ ಸೋಜಿಗದ ವಿಷಯ. ಬಹಳ ಒಳ್ಳೆಯದು. ನಾರಾಯಣ ಗುರುಗಳು ನಮಗೆಲ್ಲರಿಗೂ ಸಹ ಅವರು ಪ್ರಾತಸ್ಮರಣೀಯರು. ಒಬ್ಬರು ಸಮಾಜ ಸುಧಾರಕರಾಗಿ, ಒಬ್ಬರು ದಾರ್ಶನಿಕರಾಗಿ, ಒಬ್ಬರು ತತ್ವಜ್ಞಾನಿಯಾಗಿ ಇಡೀ ದೇಶಕ್ಕೆ ಅವರು ದೇಶವನ್ನು ಮುನ್ನಡೆಸುವುದವರು, ಒಂದು ಹಂತದಲ್ಲಿ ಅನೇಕ ಶೋಷಿತ ವರ್ಗಗಳಿಗೆ ನ್ಯಾಯ ಸಿಗುವ ಹಾಗೆ ಮಾಡಿದವರು. ಅಂತಹ ನಾರಾಯಣ ಗುರುಗಳ ಮೇಲೆ ಹತ್ತಿರಕ್ಕೆ ಮೋದಿಯವರು ಇದೇ ಸಂದರ್ಭವನ್ನು ಹುಡುಕಿ ಯಾಕೆ ಹೋದರು ಅಂತ ಹೇಳಿದರೆ, ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾರಾಯಣ ಗುರು ಸ್ವಾಮಿಗಳ ಅನೇಕ ಭಕ್ತರು, ಅನೇಕ ಹಿಂಬಾಲಕರು ಇದ್ದಾರೆ. ಜಾತಿ ಮತ ಧರ್ಮಗಳ ಭೇದ ಇಲ್ಲದೆ ಎಲ್ಲ ಜನ ಬ್ರಹ್ಮಶ್ರೀ ನಾರಾಯಣ ಗುರುಗಳನ್ನು ನಾವು ಅನುಸರಿಸ್ತೇವೆ. ಇಂತಹ ಸಂದರ್ಭದಲ್ಲಿ ಯಾರಿವತ್ತು ಕಾಂಗ್ರೆಸ್ಸಿನಿಂದ ಚುನಾವಣೆಗೆ ನಿಂತರೋ ಪದ್ಮರಾಜ ಆರ್ ಪೂಜಾರಿ ಅವರು ಕೂಡ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪರಮ ಭಕ್ತರು. ಅವರ ಹೆಸರಿನಲ್ಲಿ ಅಥವಾ ಅವರ ಜೊತೆ ಜೊತೆಗೆ ಅವರ ತತ್ವ ಸಿದ್ಧಾಂತಗಳ ವಿಚಾರದಲ್ಲಿ ಅವರು ಬಹಳಷ್ಟು ಕೆಲಸವನ್ನು ಮಾಡಿದವರು. ಕುದ್ರೋಳಿ ಗೋಕರ್ಣನಾಥ ದೇವಸ್ಥಾನದ ಖಜಾಂಚಿಯಾಗಿ ಅನೇಕ ವರ್ಷಗಳಿಂದ ಅವರು ಅಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರಧಾನಿ ಮೋದಿಯವರು ಪದ್ಮರಾಜ್ ಅವರಿಗೆ ಈ ಚುನಾವಣೆಯಲ್ಲಿ ಬರುತ್ತಿರುವಂತಹ ಅಪಾರ ಜನಬೆಂಬಲವನ್ನು ಮನಗೊಂಡು ಅದನ್ನು ತಪ್ಪಿಸಬೇಕು ಅನ್ನುವ ಉದ್ದೇಶದಿಂದಲೇ ನಾರಾಯಣ ಗುರುಗಳ ಹತ್ತಿರ ಹೋದ್ರಷ್ಟೇ ಹೊರತು ಬೇರೆ ಯಾವ ಉದ್ದೇಶದಿಂದಲೂ ಅವರು ನಾರಾಯಣ ಗುರುಗಳ ಹತ್ತಿರಕ್ಕೆ ಹೋಗಲಿಲ್ಲ ಅನ್ನುವುದು ಸ್ಪಷ್ಟ. ನಿಜವಾಗಿಯೂ ಅವರಿಗೆ ಗೌರವ ಇರ್ತಿದ್ದಕ್ಕಿಂತ ಮೊದಲೇ ಮಾಡ್ತಿದ್ರು. ಅದನ್ನು ಬಿಡುವ ಪ್ರಧಾನಮಂತ್ರಿಯಾದಂತಹ ನರೇಂದ್ರ ಮೋದಿಯವರಿಗೆ ನಾರಾಯಣ ಗುರುಸ್ವಾಮಿಗಳ ಮೇಲೆ ಎಷ್ಟು ಗೌರವ ಇದೆ ಅಂತ ಹಿಂದಿನ ಪ್ರಕರಣಗಳನ್ನು ನೆನಪಿಸಿಕೊಳ್ಳುವ. 2 ವರ್ಷದ ಹಿಂದೆ 2022ನೇ ಇಸ್ವಿಯಲ್ಲಿ ನಾರಾಯಣ ಗುರುಸ್ವಾಮಿಗಳ ಟ್ಯಾಬ್ಲೋವನ್ನು ಗಣರಾಜ್ಯೋತ್ಸವದ ಪೆರೇಡಿನಲ್ಲಿ ಪ್ರದರ್ಶನ ಮಾಡಬೇಕು ಅಂತ ಕೇರಳ ಸರ್ಕಾರ ಬಯಸ್ತದೆ. ಅದಕ್ಕೆ ಕೇಂದ್ರ ಸರ್ಕಾರ ಅನುಮತಿಯನ್ನು ನಿರಾಕರಣೆ ಮಾಡ್ತದೆ. ಆ ಸಂದರ್ಭದಲ್ಲಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಸೇರಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಎಲ್ಲ ಅಭಿಮಾನಿಗಳು, ಅವರ ಆರಾಧಕರು, ಅವರ ತತ್ವ ಸಿದ್ಧಾಂತವನ್ನು ಪಾಲಿಸುವವರು ಎಲ್ಲರೂ ಪ್ರತಿಭಟನೆಯನ್ನು ಮಾಡ್ತೇವೆ. ಆ ಸಂದರ್ಭದಲ್ಲಿ ಮೋದಿಯವರು ತುಟಿ ಪಿಟಕ್ ಅಂತ ಹೇಳುವುದಿಲ್ಲ, ಒಂದೇ ಒಂದು ಮಾತನ್ನು ಆಡುವುದಿಲ್ಲ. ಅದು ಹೋಗಲಿ, ಒಂದು ಗಣರಾಜ್ಯೋತ್ಸವದ ಪೆರೇಡ್ನಲ್ಲಿ ಒಂದು ಟ್ಯಾಬ್ಲೋವನ್ನು ಪ್ರದರ್ಶನ ಮಾಡಲಿಕ್ಕೆ ಏನೋ ಅನಾನುಕೂಲ ಆಯಿತು. ಆಗ BJP ಹೇಳಿದರು ಬರುವ ವರ್ಷ ಮಾಡಿಸುವ ಅಂತ. 2023ರಲ್ಲಿ ಗಣರಾಜ್ಯೋತ್ಸವ ಆಯಿತು. ಆ ಗಣರಾಜ್ಯೋತ್ಸವ ಪೆರೇಡಿನಲ್ಲಾದರೂ ಕೇಂದ್ರ ಸರ್ಕಾರವೇ ಆಹ್ವಾನ ಕೊಟ್ಟು ಒಂದು ನಾರಾಯಣ ಗುರುಗಳ ಟ್ಯಾಬ್ಲೋವನ್ನು ನಿರ್ಮಾಣ ಮಾಡಿ ಅಂತ ಹೇಳಿ ಒಂದು ಟ್ಯಾಬ್ಲೋವನ್ನು ಪ್ರದರ್ಶನ ಮಾಡಿ ತಾವು ಏನು ಅವಮಾನವನ್ನು ಮಾಡಿದ್ದೇವೋ ಅದನ್ನು ಸರಿ ಮಾಡಿಕೊಳ್ಬೋದಾಗಿತ್ತು. 2023ರಲ್ಲಿ ಮಾಡಲಿಲ್ಲ, ಹೋಗಲಿ. 2024ರಲ್ಲಿ ಗಣರಾಜ್ಯೋತ್ಸವ ಬಂತು, ಅಲ್ಲಿಯೂ ಮಾಡಲಿಲ್ಲ. ಅಂದರೆ ಇವರಿಗೆ ನಾರಾಯಣ ಗುರುಗಳ ಮೇಲೆ ಗೌರವ ಎಷ್ಟು, ಗೌರವ ಎಷ್ಟು ಅನ್ನುವುದನ್ನು ಮೊನ್ನೆ ಬಂದಾಗ ಮೋದಿಯವರು ತೋರಿಸಿದ್ದಾರೆ.
ಅವರು ಮಾಲಾರ್ಪಣೆಯನ್ನು ಮಾಡುವಾಗ ಒಂದು ಕಾಲನ್ನು ನಾರಾಯಣ ಗುರುಸ್ವಾಮಿಗಳ ಪ್ರತಿಮೆಯ ಪೀಠದ ಸಮೀಪದಲ್ಲಿಟ್ಟು ಮಾಲಾರ್ಪಣೆಯನ್ನು ಮಾಡ್ತಾರೆ. ಅವರು ಅದನ್ನು ಉದ್ದೇಶಪೂರ್ವಕವಾಗಿಯೇ ಮಾಡಿದ್ದಾರೆ ಅಂತ ನಾನು ಹೇಳುವುದಿಲ್ಲ. ಆದರೆ ಒಬ್ಬ ವ್ಯಕ್ತಿಯಿಂದ ಇಂಥ ಕೃತ್ಯಗಳು ಯಾವಾಗ ನಡೆಯುತ್ತದೆ ಅಂತ ಹೇಳಿದರೆ, ಯಾರಿಗೆ ತಾನು ಮಾಡ್ತಾ ಇರುವಂತಹ ಕೃತ್ಯದಲ್ಲಿ ಅಸಡ್ಡೆ ಇರ್ತದೋ, ತಾನು ಗೌರವಿಸುವ ನಾಟಕವನ್ನು ಯಾರು ಮಾಡ್ತಾ ಇದ್ದಾನೋ ಆ ಗೌರವ ಸ್ವೀಕರಿಸುವ ವ್ಯಕ್ತಿಯ ಮೇಲೆ ಗೌರವ ಕಡಿಮೆ ಆದಾಗ ಸಹಜವಾಗಿ ಕೈಯೋ ಕಾಲೋ ಇಡಬಾರದ ಜಾಗದಲ್ಲಿ ಇಡ್ತಾರೆ. ಶ್ರದ್ಧೆ ಇರ್ತಿದ್ರೆ, ಅಭಿಮಾನ ಇರ್ತಿದ್ರೆ, ಆದರ ಇರ್ತಿದ್ರೆ ಏನು ಹೇಳ್ತದೆ ಅದು? ಅದು ಡಿಸೆಂಬರ್ ಅದು ಮಾರ್ಚ್ 6ರವರೆಗೆ ಬಹಳಷ್ಟು ದಿನ ಕಾದು ಕುಳಿತು ಮಾರ್ಚ್ 4ನೇ ತಾರೀಕಿಗೆ ಒಂದು ಅಫಿಡವಿಟನ್ನು ಕೋರ್ಟಿಗೆ ಹಾಕ್ತದೆ. ನಮಗೆ ಚುನಾವಣಾ ಬಾಂಡಿಗೆ ಸಂಬಂಧಪಟ್ಟ ಡೇಟಾಗಳನ್ನು ಕಲೆ ಹಾಕಲಿಕ್ಕೆ, ಅದನ್ನು ಮ್ಯಾಚ್ ಮಾಡಲಿಕ್ಕೆ ಸಮಯ ಸಾಕಾಗುವುದಿಲ್ಲ, ನಮಗೆ ಜೂನ್ 30ರವರೆಗೆ ಸಮಯ ಕೊಡಬೇಕು ಅಂತ ಕೇಳ್ತದೆ. ಯಾಕೆ ಜೂನ್ 30? ಚುನಾವಣಾ ಬಾಂಡ್ಗಳ ವಿವರಗಳು ಹೊರಕ್ಕೆ ಬಂದರೆ ಅದರಿಂದ ಉಂಟಾದ ಕಪ್ಪು ಮಸಿ ಅದು BJಪಿಯ ಮುಖಕ್ಕೆ ಹೋಗ್ತದೆ. ಇದು ಗೊತ್ತಾದರೆ BJಪಿಗೆ ಚುನಾವಣೆಯಲ್ಲಿ ಹಿನ್ನಡೆ ಆಗ್ತದೆ. ಆದ್ದರಿಂದ ಜೂನ್ 30ಕ್ಕೆ ವಿವರಗಳನ್ನು ಕೊಟ್ಟರೆ ಚುನಾವಣೆ ಮುಗಿದಿರ್ತದೆ, ಮತ್ತೆ 5 ವರ್ಷ ಬೇರೆ ಇನ್ನೇನೋ ಹೇಳಿ ಕಾಲ ತಳ್ಳಬಹುದು ಅನ್ನೋ ಉದ್ದೇಶದಿಂದಲೇ SBI ಈ ವಿವರಗಳನ್ನು 3 ತಿಂಗಳು ಸಮಯಾವಕಾಶವನ್ನು ಕೇಳ್ತದೆ. ಆದರೆ ಆಗ ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದ ಕಾರಣ ಮಾರ್ಚ್ 21ನೇ ತಾರೀಕಿಗೆ ಅದಕ್ಕೆ ಕೂಡ್ತದೆ. SBIಗೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಕ್ಕೆ ಮಾರ್ಚ್ 21ನೇ ತಾರೀಕಿಗೆ ಈ ಎಲ್ಲ ವಿವರಗಳನ್ನು ಸುಪ್ರೀಂ ಕೋರ್ಟಿಗೆ ಕೊಡಲಿಕ್ಕೆ ಸಾಧ್ಯ ಆಗಿದೆ. ಅದು ಇವತ್ತು ಇತಿಹಾಸ, ಅದು ಸತ್ಯ. ಹಾಗಿದ್ದೂ ಕೂಡ ಜೂನ್ 30ರವರೆಗೆ ಸಮಯಾವಕಾಶವನ್ನು ಅದು ಕೇಳ್ತದೆ. ನೋಡಿ, ಇವತ್ತು ಯಾವುದೇ ವಿಚಾರಗಳು ಇವತ್ತು ಪೇಪರ್ನಲ್ಲಿ ಮಾತ್ರ ದಾಖಲೆಯಾಗಿರುವುದಿಲ್ಲ. ಇವತ್ತು ಕಂಪ್ಯೂಟರ್ಗಳು ಒಂದು ಕ್ಲಿಕ್ಕಿನಲ್ಲಿ ಒಂದು SBI ಎಷ್ಟೆಲ್ಲ ಬಾಂಡ್ಗಳನ್ನು ಮಾರಿದೆ, ಎಷ್ಟೆಲ್ಲ ಬಾಂಡ್ಗಳನ್ನು ಯಾರೆಲ್ಲ ತಗೊಂಡಿದ್ದಾರೆ, ಯಾರಿಗೆ ಕೊಟ್ಟಿದ್ದಾರೆ, ಎಲ್ಲಿ ಕ್ಯಾಶ್ ಆಗಿದೆ ಅನ್ನುವುದು ಒಂದು ಕಂಪ್ಯೂಟರ್ನ ಒಂದು ಕ್ಲಿಕ್ಕಿನಲ್ಲಿ ಹೊರಗೆ ಬರುವಂತಹ ಅತ್ಯಾಧುನಿಕ ವ್ಯವಸ್ಥೆಯಲ್ಲಿ ನಾವು ಇರುವಾಗ ಬೇಕು ಬೇಕು ಅಂತಲೇ ಮೋದಿ ಸರ್ಕಾರವನ್ನು ರಕ್ಷಿಸಬೇಕು ಅಂತಲೇ ಮೋದಿ ಸರ್ಕಾರದ ಆದೇಶದ ಅನುಸಾರ, ಮೋದಿ ಸರ್ಕಾರದ ಕಾನೂನು ಬಾಹಿರ ಏನು ಡೈರೆಕ್ಷನ್ಗಳ ಪ್ರಕಾರ ಅದು ಸಮಯಾವಕಾಶವನ್ನು ಕೇಳ್ತದೆ. ಆದರೆ ಸುಪ್ರೀಂ ಕೋರ್ಟು ಹಿಡಿದ ಪಟ್ಟು ಬಿಡುವುದಿಲ್ಲ. ಚುನಾವಣಾ ಬಾಂಡ್ಗಳು ಬಿಡುಗಡೆ ಆಗ್ತದೆ, ಅದರ ವಿವರಗಳೆಲ್ಲ ಬಿಡುಗಡೆ ಆಗ್ತದೆ. ಇದು ಬಿಡುಗಡೆ ಆದ ನಂತರ ಒಂದೊಂದಾಗಿ ವಿವರಗಳು ಬರ್ತದೆ. ನೋಡಿ, ಒಂದು ಕಡೆ ET, ED, IT, CBIಗಳನ್ನು ಉಪಯೋಗಿಸಿ ಉದ್ಯಮಿಗಳಿಗೆ ಬೆದರಿಕೆ ಹಾಕಿ ಅವರಿಂದ ಬಾಂಡ್ಗಳನ್ನು BJP ಪಡ್ಕೊಳ್ಳುವುದಾದರೆ, ಇನ್ನೊಂದು ಕಡೆ ಟೆಂಡರ್ಗಳನ್ನು ಕೊಟ್ಟು ಕೋಟ್ಯಾಂತರ ರೂಪಾಯಿಯ ಟೆಂಡರ್ಗಳು ಬೇರೆ ಬೇರೆ ಕಂಪನಿಗಳು, Megha Engineering and Infrastructure Limited ಅನ್ನುವಂಥ ಕಂಪನಿ, ಅದರ ಜೊತೆಗೆ ಬೇರೆ ಬೇರೆ ಕಂಪನಿಗಳು, ಅದರ ವಿವರವನ್ನು ಇನ್ನೊಮ್ಮೆ ಮಾತಾಡುವ ನಾವು. ಕೋಟ್ಯಾಂತರ ರೂಪಾಯಿಯ ಟೆಂಡರ್ಗಳನ್ನು ಅವರಿಗೆ ಕೊಟ್ಟು ಅವರಿಂದ ಬಾಂಡ್ಗಳ ರೂಪದಲ್ಲಿ ಲಂಚವನ್ನು ವಾಪಸ್ ಪಡ್ಕೊಂಡು ಅದು ತನ್ನ ಪಾರ್ಟಿ ಫಂಡನ್ನು ಹೆಚ್ಚು ಮಾಡಿಕೊಂಡಿದೆ. ಒಂದು ಕಡೆ ಕಳಪೆ ಔಷಧಗಳ ಕಂಪನಿಗಳಿಗೆ ಲೈಸೆನ್ಸ್ಗಳನ್ನು ಕೊಟ್ಟು ಅವರ ಕೈಯಿಂದ ಬಾಂಡ್ಗಳನ್ನು ತೆಕ್ಕೊಂಡ್ರೆ, ಇನ್ನೊಂದು ಕಡೆ ಗಣಿಗಾರಿಕೆ ಮಾಡುವಂತಹ ಕಂಪನಿಗಳಿಗೆ ಹಸಿರು ಪೀಠ ಮತ್ತು ಪರಿಸರ ಇಲಾಖೆಯ ಆಬ್ಜೆಕ್ಷನ್ ಇದ್ದಾಗ ಅವರ ಕೈಯಿಂದ ಬಾಂಡ್ಗಳನ್ನು ಪಡ್ಕೊಂಡು ಅವರಿಗೆ ಅದು ಬಾಂಡನ್ನು ಪಡ್ಕೊಂಡ ಕೆಲವೇ ದಿನಗಳಲ್ಲಿ ಅವರಿಗೆ ಪರ್ಮಿಷನ್ ಕೊಡುವುದರ ಮೂಲಕ ಅಲ್ಲಿ ಭ್ರಷ್ಟಾಚಾರವನ್ನು ಎಸಗಿದೆ. ಇನ್ನೊಂದು BSNL ಹೇಗೆ ಮುಗಿಸಿದ್ರು ಅನ್ನುವುದನ್ನು ನಾವು ಕಳೆದ 10 ವರ್ಷದಲ್ಲಿ ನೋಡ್ತಾ ಬಂದಿದ್ದೇವೆ. ಇಡೀ ದೇಶದಲ್ಲಿ ಅತ್ಯಂತ ಸದೃಢವಾಗಿರುವಂಥ BSNL ಅನ್ನುವಂಥ ವ್ಯವಸ್ಥೆಯನ್ನು ಮುಗಿಸಿ ಅದರ ಜಾಗದಲ್ಲಿ ಭಾರತೀಯ ಏರ್ಟೆಲ್ ಮತ್ತು ಜಿಯೋ ಅನ್ನುವಂತಹ ಒಂದು ವ್ಯವಸ್ಥೆಯನ್ನು ತಂದಿಡುವುದರಲ್ಲಿ, ತಮ್ಮ ಉದ್ಯಮಿ ಮಿತ್ರರನ್ನು ತಂದು ಕೂರಿಸುವುದರಲ್ಲಿ ಈ BJP ಸರ್ಕಾರ ಅತ್ಯಂತ ನಾಜೂಕಿನಿಂದ, ಅತ್ಯಂತ ಬುದ್ಧಿವಂತಿಕೆಯಿಂದ ಕೆಲಸವನ್ನು ಮಾಡಿದೆ. ಮೊನ್ನೆ ಏನಾಗಿದೆ ಅಂತ ಹೇಳಿದರೆ, ಒಂದು ಹೊಸ ಟೆಕ್ನಾಲಜಿ, ಉಪಗ್ರಹ ಆಧಾರಿತ ಮೊಬೈಲ್ ಸೇವೆ, ಇದು ಹೊಸದಾಗಿ ಇಂಟ್ರೊಡ್ಯೂಸ್ ಆಗ್ತಾ ಇದೆ. ಈ ಉಪಗ್ರಹ ಆಧಾರಿತ ಮೊಬೈಲ್ ಸೇವೆಯನ್ನು ಭಾರತೀಯ ಏರ್ಟೆಲ್ ಅವರಿಗೆ ಅದರ ಲೈಸೆನ್ಸನ್ನು ಕೊಡ್ತಾರೆ. ಹೀಗೆ ಕೊಡುವುದಕ್ಕೆ ಮೊದಲು ಭಾರತೀಯ ಏರ್ಟೆಲ್ ಕಂಪನಿಯಿಂದ 150 ಕೋಟಿ ರೂಪಾಯಿಗಳ ಚುನಾವಣಾ ಬಾಂಡನ್ನು BJP ಸ್ವೀಕರಿಸ್ತದೆ ಮತ್ತು ಅದನ್ನು ನಗದೀಕರಣಗೊಳಿಸ್ತದೆ. ಮೊನ್ನಿನ ಲೋಕಸಭಾ ಅಧಿವೇಶನದಲ್ಲಿ ನಮಗೆಲ್ಲ ನೆನಪಿರ್ಬೋದು, ಲೋಕಸಭೆಯಲ್ಲಿ ಹೊಗೆ ಬಾಂಬು ಸ್ಫೋಟ ಆಗಿ ಅದರ ಬಗ್ಗೆ ಗದ್ದಲ ಇದ್ದಾಗ ಸುಮಾರು 150ರಷ್ಟು ವಿಪಕ್ಷಗಳ ಸದಸ್ಯರನ್ನ ಸಭೆಯಿಂದ ಅಮಾನತು ಮಾಡಿ, ಅಮಾನತಾದ ಸಂದರ್ಭದಲ್ಲಿ ಈ ದೂರಸಂಪರ್ಕ ಇಲಾಖೆಗೆ ಬೇಕಾದಂತಹ ಈ ಉಪಗ್ರಹ ಆಧಾರಿತ ಮೊಬೈಲ್ ಸೇವೆಗೆ ಬೇಕಾದಂತಹ ಕಾಂಟ್ರಾಕ್ಟನ್ನು ತಮಗೆ ಇಷ್ಟ ಬಂದವರಿಗೆ ಕೊಡುವುದಕ್ಕೆ ಬೇಕಾದ ಕಾನೂನನ್ನು ಅಲ್ಲಿ ತಿದ್ದುಪಡಿ ಮಾಡಿ ಅವರು ಇವರನ್ನು ಹೊರಗೆ ಹಾಕಿದ ಉದ್ದೇಶವೇ ಅದುವೇ, ಭಾರತೀಯ ಏರ್ಟೆಲ್ಗೆ ಸಹಾಯ ಮಾಡಬೇಕು ಅಂತೇಳಿ 150 ಕೋಟಿ ಚುನಾವಣಾ ಬಾಂಡನ್ನು ಸ್ವೀಕರಿಸಿ ಈ ಕೆಲಸವನ್ನು ಮಾಡಿದ್ದಾರೆ. ಹೀಗೆ ನಾ ಕಾಯಂಗಿ ನಾ ಕಾನದೆಂಗೆ ಅಂತ ಹೇಳ್ತಾ ಇಡೀ ದೇಶವನ್ನು ವ್ಯವಸ್ಥಿತವಾಗಿ ಲೂಟಿದಂತಹ ಕೀರ್ತಿ ಕೇಂದ್ರ ಸರ್ಕಾರಕ್ಕೆ ಮತ್ತು ಅದನ್ನು ಮುನ್ನಡೆಸಿದಂತಹ ನರೇಂದ್ರ ಮೋದಿಯವರಿಗೆ ಸಲ್ತದೆ. ಇಂತಹ ಸಂದರ್ಭದಲ್ಲಿ ಈ ಚುನಾವಣಾ ಬಾಂಡ್ಗಳು ಹೊರಗೆ ಬಂದ ನಂತರ ಬಿಜೆಪಿಯ ಜನಪ್ರಿಯತೆ ದಿನೇ ದಿನೇ ಕಡಿಮೆ ಆಗ್ತಾ ಬಂದಿದೆ. ಅದು ಇನ್ನು ಮುಂದಕ್ಕೂ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಈ ಸಲದ ಚುನಾವಣೆಯಲ್ಲಿ ದೇಶದ ಮತ್ತು ನಮ್ಮ ರಾಜ್ಯದ ಪ್ರಜ್ಞಾವಂತ ಮತದಾರರು ನಾಟಕ ಮಾಡುವ, ಸುಳ್ಳು ಹೇಳುವ, ಜನರಿಗೆ ಮೋಸ ಮಾಡಿದ, ಬೆಲೆ ಏರಿಕೆಯಿಂದ ಜನರನ್ನು ತತ್ತರಿಸುವಂತೆ ಮಾಡಿದ ಕೇಂದ್ರ ಸರ್ಕಾರಕ್ಕೆ ತಕ್ಕ ಪಾಠವನ್ನು ಕಲಿಸಿ ವಿಪಕ್ಷಗಳನ್ನು ಅಧಿಕಾರಕ್ಕೆ ತರಬೇಕು ಅಂತೇಳಿ ನಾನು ತಮ್ಮ ಮೂಲಕ ವಿನಂತಿಯನ್ನು ಮಾಡ್ತೇನೆ.